Hey guys, welcome back. ಆರಾಮಲ್ಲ? ಸೊ ಇವತ್ತು ಸೆಪ್ಟೆಂಬರ್ 15, ನನಗೆ ಸ್ವಲ್ಪ ಅಣಬೆ ಸಿಕ್ಕಿತ್ತು. ನೈಟ್ಗೆ ನಾನು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅನ್ಕೋತಿದ್ದೆ. ಸಾಂಬಾರು ಜೊತೆಗೆ ನಾನು ದೋಸೆ ಮಾಡ್ಕೊತಾ ಇದ್ದೀನಿ. ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಇದ್ದರೆ ನಮಗೆ ಕ್ಲೀನ್ ಮಾಡಲಿಕ್ಕೆ ತುಂಬಾ ಈಸಿ. ಅದನ್ನು ಬುಡನ ಕಟ್ ಮಾಡಿದ್ರೆ ಆಯಿತು. ಸಿಂಗಲ್ ಸಿಂಗಲ್ ಸಿಕ್ಕಿದ್ರೆ ತುಂಬಾ ಕಷ್ಟ, ತುಂಬ ಲೇಟ್ ಆಗ್ತದೆ ಕ್ಲೀನ್ ಮಾಡಿ ಆಗೋಷ್ಟರಲ್ಲಿ. ಇದು ಕೊಡಗಿನಲ್ಲಿ ಮಳೆ ಕಮ್ಮಿ ಆದ ಟೈಮಲ್ಲಿ ಸಿಗ್ತದೆ. ಮತ್ತು ನಿಮ್ಮ ಕಡೆ ಎಲ್ಲ ಈ ಥರ ಅಣಬೆ ಸಿಗ್ತದಾ? ನೀವು ಯಾವ ರೀತಿ ರೆಸಿಪಿ ಮಾಡ್ತೀರಾ ಅಂತ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ನಾನು ಇದನ್ನ ಕ್ಲೀನ್ ಮಾಡ್ತಿದ್ದೆ. ಈವ್ನಿಂಗ್ 5:30ಗೆ ನಾನು ಇದನ್ನ ಕ್ಲೀನ್ ಮಾಡ್ಲಿಕ್ಕೆ ಕೂತಿದ್ದು. 6:40 ಆಗಿತ್ತು ನಾನು ಇದು ಕ್ಲೀನ್ ಮಾಡಿ ಎದ್ದೇಳೋ ಅಷ್ಟರಲ್ಲಿ. ಹಸ್ಬೆಂಡ್ ಅವಾಗ ಅವಾಗ ಬಂದು ಇನ್ನೂ ಮುಗ್ದಿಲ್ವಾ ನಿಂದು, ಇನ್ನೂ ಮುಗ್ದಿಲ್ವಾ ನಿಂದು ಅಂತ ರೇಗಿಸ್ತಾನೆ ಇದ್ದರು. ಇಷ್ಟು ವೇಸ್ಟ್ ಇತ್ತು ಅದರಲ್ಲಿ. ನೋಡಿ, ಈ ಥರ ಸಿಕ್ಕಿದ್ರೆ ಬೇಗ ಬೇಗ ಮುಗಿಸ್ಬಿಡ್ತೀನಿ ಕ್ಲೀನಿಂಗ್ಗೆ. ಇಲ್ಲ ಅಂದರೆ ಕಷ್ಟ, ಸಿಂಗಲ್ ಸಿಂಗಲ್ ಆದರೆ ತುಂಬ ಕಷ್ಟ. ಈ ಅಣಬೆನ ನಮ್ಮ ಲ್ಯಾಂಗ್ವೇಜಲ್ಲಿ ನುಚ್ಚಿಕುಮ್ಮ ಅಂತ ಹೇಳ್ತೀವಿ. ಇದರಲ್ಲಿ ತುಂಬ ರೆಸಿಪಿ ಮಾಡ್ತೀವಿ. ಇದರಲ್ಲಿ ಉಪ್ಪಿನಕಾಯಿ ಮಾಡಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನನಗೆ ಪುನಃ ಸಿಕ್ಕಿದ್ರೆ ನಾನು ಅಣಬೆಯಲ್ಲಿ ನಿಮಗೆ ಹೇಗೆ ಉಪ್ಪಿನಕಾಯಿ ಮಾಡೋದು ಅಂತ ರೆಸಿಪಿ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಇದರಲ್ಲಿ ಏನು ಮಾಡಿದ್ರೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಕ್ಲೀನಿಂಗ್ ಎಲ್ಲ ಆದಮೇಲೆ ಇದನ್ನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡೋಕ್ಕಿಂತ ಮುಂಚೆ ನೀವು ಇದನ್ನ ನೀರಲ್ಲಿ ಹಾಕಿಡಬೇಕು. ಇದರಲ್ಲಿ ಮಣ್ಣೆಲ್ಲ ಇರುತ್ತೆ. ಮಣ್ಣು ಬಿಟ್ಕೊಂಡ್ಮೇಲೆ ನೀವು ನೀರು ಹಾಕಿ ವಾಶ್ ಮಾಡ್ಕೋಬೇಕು. 2-3 ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಳ್ಳೋವಾಗ ನೀವು ಉಪ್ಪು ಹಾಕಿ ವಾಶ್ ಮಾಡ್ಕೋಬೇಕು. ನಂದು ವಾಶ್ ಕಂಪ್ಲೀಟ್ ಆಗಿದೆ. ಹೀಗಿದೆ ವಾಶ್ ಎಲ್ಲ ಆದಮೇಲೆ. ಈಗ ಇದನ್ನ ಬೇಯಿಸ್ಕೋಬೇಕು. ಸ್ವಲ್ಪ ಸಾಲ್ಟ್ ಆ್ಯಂಡ್ ಟರ್ಮರಿಕ್ ಪೌಡ್ರ್ ಹಾಕಿ ಬೇಯಿಸ್ಕೊಳ್ಳೋಣ. ನೀರು ಹಾಕೋದು ಬೇಡ, ನೀರು ಅದರಲ್ಲೇ ಬಿಟ್ಕೊಳ್ಳುತ್ತೆ. ನಾನು ತೋರಿಸ್ತೀನಿ ನಿಮಗೆ ನೀರು ಅದರಲ್ಲಿ ಹೇಗೆ ಬಿಟ್ಕೊಳ್ಳುತ್ತೆ ಅಂತ. ಅಣಬೆ ಕ್ವಾಂಟಿಟಿ ಜಾಸ್ತಿ ಇದೆ ಅಂತ ಕಾಣಿಸ್ತಿರ್ಬೋದು. ಇದು ಬೆಂದಾದಮೇಲೆ ತುಂಬಾ ಕಮ್ಮಿ ಆಗಿಬಿಡ್ತದೆ. ಸಾಲ್ಟ್ ಮತ್ತು ಟರ್ಮರಿಕ್ ಪೌಡ್ರ್ ಹಾಕೋತಾ ಇದ್ದೀನಿ. ತುಂಬ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಸಾಂಬಾರು ಮಾಡುವಾಗ ಹಾಕ್ಕೋಬೇಕು. ಚಿಕನ್ ಕರಿ ಹೇಗೆ ಮಾಡ್ಕೋತೀವೋ ಅದೇ ರೀತಿ ನಾನು ಇವತ್ತು ಅಣಬೆ ಕರಿ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಆದರೆ ಮಸಾಲ ಏನು ಜಾಸ್ತಿ ಹಾಕೋದು ಬೇಡ. ಯಾವುದೇ ಸಾಂಬಾರು ಇರಲಿ, ಯಾವುದೇ ರೆಸಿಪಿ ಇರಲಿ, ನಾವು ಮಸಾಲ ಎಲ್ಲ ಜಾಸ್ತಿ ಹಾಕಿದ್ರೆ ಅದ್ರದ್ದು ಟೇಸ್ಟೇ ಹೋಗಿಬಿಡ್ತದೆ. ಮಸಾಲ ಟೇಸ್ಟೇ ಜಾಸ್ತಿ ಆಗಿರ್ತದೆ. ಸೊ ಸ್ವಲ್ಪ ಸ್ವಲ್ಪ ಮಸಾಲ ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ, ಇದರಲ್ಲಿ ನೀರು ಎಷ್ಟು ಬಿಟ್ಕೊಂಡಿದೆ ಅಂತ. ಇನ್ನು ಸ್ವಲ್ಪ ಹೊತ್ತಾದಮೇಲೆ ಇನ್ನೂ ಜಾಸ್ತಿ ನೀರು ಬಿಟ್ಕೊಂಡಿರುತ್ತೆ. ನೋಡಿ, ಅಲ್ಲಿ ನಾನು ನೀರೇ ಹಾಕಿಲ್ಲ, ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಇಲ್ಲಿ ನಾನು ಗ್ರೈಂಡ್ ಮಾಡಲಿಕ್ಕೆ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ತುರಿದಿರೋ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಹಾಕೋತಾ ಇದ್ದೀನಿ. ಜೊತೆಗೆ red chilli powder, turmeric powder ಹಾಗೆ ಕೊರಿಯಾಂಡರ್ ಪೌಡರ್ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆನೂ ಹಾಕಿ, ನೀರು ಹಾಕಿ, 2 ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬ ನೈಸ್ ಪೇಸ್ಟ್ ಮಾಡ್ಕೋಬೇಕು.
ಅಣಬೆ ಬೆಂದಿದೆ, ಸಾಕು ಇಷ್ಟು. ಇವಾಗ ಒಗ್ಗರಣೆಗೆ ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಬಿಸಿ ಆಗ್ತಿದ್ದಾಗೆ ಸಾಸಿವೆ ಹಾಕೋಬೇಕು. ಅದಾದಮೇಲೆ ಗಾರ್ಲಿಕ್ ಹಾಕ್ಕೊಳ್ಳೋಣ. ಬಂದಮೇಲೆ ಆನಿಯನ್ ಹಾಕ್ಕೊಂಡಿದ್ದೀನಿ. ಆನಿಯನ್ ಎಲ್ಲ ಸ್ವಲ್ಪ ಕಲರ್ ಬಂದಮೇಲೆ ಟೊಮೆಟೊ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ. ಬೇಕು ಅಂದರೆ ಲಾಸ್ಟಿಗೆ ನೋಡಿ ಹಾಕ್ಕೊಳ್ಳೋಣ. ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಾಗೆ ನಾವೇನು ಮಿಕ್ಸಿ ಮಾಡ್ಕೊಂಡಿರ್ತೀವೋ ಆ ಮಸಾಲಾನ ಹಾಕ್ಕೊಳ್ಳೋಣ. ಮಸಾಲ ಜೊತೆ ನೀರು ಹಾಕೋದು ಬೇಡ. ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದು ಕುದಿ ಬರುವಾಗ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ ಪುನಃ. ನಾನಿಲ್ಲಿ ಚಿಕನ್ ಮಸಾಲ ಸ್ವಲ್ಪ ಮಾತ್ರ ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕೋದಿಲ್ಲ. ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ನಾವು ಹಾಗೆ ಮಾಡ್ಕೋಬೋದು. ಚಿಕನ್ ಮಸಾಲ ಬೇಕು ಅಂತ ಇಲ್ಲ. ನಾನಿಲ್ಲಿ ಚಿಕನ್ ಸಾಂಬಾರು ಥರ ಮಾಡ್ತಾ ಇರೋದಕ್ಕೆ ನಾನು ಚಿಕನ್ ಮಸಾಲ ಹಾಕೋತಾ ಇದ್ದೀನಿ. ಇವಾಗ ನೀರು ಹಾಕೋತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕುದಿ ಬರ್ತಾ ಇರುವಾಗ ನಾವು ಬೇಯಿಸ್ಕೊಂಡಿರೋ ಮಶ್ರೂಮ್ನ ಹಾಕ್ಕೊಳ್ಳೋಣ. ಈಗ ಮಶ್ರೂಮ್ ಹಾಕೋತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಕಮ್ಮಿ ಆಗಿದೆ ಅಂತ. ಆವಾಗಲೇ ಜಾಸ್ತಿ ಕಾಣ್ತಾ ಇತ್ತು, ಈಗ ಬೇಯಿಸ್ಕೊಂಡ್ಮೇಲೆ ತುಂಬ ಕಮ್ಮಿ ಆಗಿದೆ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋ ಗಂಟ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಕಾಚಂಪುಳಿ ಹಾಕ್ತಾಯಿದ್ದೀನಿ, ಅಂದರೆ ಹುಳಿ ನೀರು. ನಿಮ್ಮಲ್ಲಿ ಕಾಚಂಪುಳಿ ಇಲ್ಲ ಅಂದರೆ ಹುಣಸೆ ಹುಳಿದು ನೀರು ಹಾಕೋಬೋದು. ನಾನು ಜಸ್ಟ್ 2 ಡ್ರಾಪ್ಸ್ ಹಾಕೋತಾ ಇದ್ದೀನಿ, ಇದು ತುಂಬ ಹುಳಿ ಇದೆ ಅಂತ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಳ್ಳೆ ಕುದಿ ಬರಲಿ, ಆಮೇಲೆ ಆಫ್ ಮಾಡಿದ್ರಾಯಿತು. ಕುದಿ ಬಂದಿದೆ, ನಂದು ಸಾರೆಲ್ಲ ರೆಡಿಯಾಗಿದೆ. ಈಗ ದೋಸೆ ಮಾಡ್ಕೋಬೇಕು. ದೋಸೆ ಅಂದರೆ ನಮ್ಮಲ್ಲಿ ಓಡು ಪುಟ್ಟ ಅಂತೀವಿ, ಹೊರಗಡೆ ಎಲ್ಲ ಓಡು ರೊಟ್ಟಿ ಅಂತ ಹೇಳ್ತಾರೆ. ಇದಕ್ಕೆ ನಾನು ಮೊನ್ನೆ ಈರುಳ್ಳಿ ದೋಸೆ ಮಾಡಿದ್ದೆಲ್ಲ, ಹಾಗೆಯೇ ಅಕ್ಕಿ, ಸಾಲ್ಟ್ ಮತ್ತು ಕುಕ್ಡ್ ರೈಸ್, ನೀರು ಅಷ್ಟೇ ಸಾಕು. ದೋಸೆ ಹುಯ್ಕೋತಾ ಇದ್ದೀನಿ. ನಾನು ಫಸ್ಟ್ ದೋಸೆ ಹುಯ್ದು ನನ್ನ ಮಗನಿಗೆ ತಿನ್ನಿಸ್ದೆ.
ಇದಾಗಿತ್ತು ನನ್ನ ಮಶ್ರೂಮ್ ಕರಿ ಮತ್ತು ಓಡು ರೊಟ್ಟಿ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ನಿಮಗೆ ಏನಾದರೂ ಸಜೆಷನ್ ಕೊಡಬೇಕು ಅಂದರೆ ಕೊಡ್ಬೋದು, ಕಮೆಂಟಲ್ಲಿ ಹಾಕಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching. Bye.